ಡೈರೆಕ್ಟ್ ಡೈಲಿ ಅವರು ಮತ್ತೆ ಈ ಕೇಸ್ ಬಗ್ಗೆ ಅವರೇ ಹೇಳಿಕೆ ಕೊಡತ್ತಾರಲ್ಲ.
ಶಾಸಕರ ಪ್ರಸಾದ್ ಅಬ್ಬಾಯಿ ಅವರು,
ಹೌದು
ಯಾರ್ಯಾರು ಅಂತ ಹೇಳಿ ಸರ್.
ಪ್ರಸಾದ್ ಅಬ್ಬಾಯಿ ಅವರ
ಹೌದು.
ಹ್ಮ್
ಅವ್ರ ಅವ್ರೇನ್ರ ಇದ್ರೊಳಗೆ ಏನ್ರ ಐತ?
ಅಲ್ಲ, ಈ ಕೇಸ್ ಅವರೇ I P S ಅವರೇ ಕಮಿಷನರ್ ಇಮಿಡಿಯೇಟ್ ಕರೆಸಿ ಅವರೇ ಎಲ್ಲ ತನಿಖೆ ಮಾಡಿ ಸರಿಯಾಗಿ ಆಗ್ಬೇಕಂತ ನನ್ನ ಮುಂದೆ ಹೇಳಿದ್ದಾರೆ.
ಹಾ ಹಾ ಹಾ
ಏನು ಮತ್ತೆ ಅವರು ಕೂಡ ನನ್ನ ಜೊತೆಗೆ ಅದಾರ.
ಹ್ಮ್
ಈಗ ಅವರೇನಾ
ಈಗ ಅವರೇ ಹಾದಿ ತಪ್ಪಿಸಿದಾರ
ಇಲ್ಲ ಇಲ್ಲ, ಮೇಡಮ್ ಅವರು ನನ್ನ ಜೊತೆಗೆ ಅದಾರ.
ಅವರೇನಾ ಈಗ?
ಅಂತ್ಯಕ್ರಿಯೆ ಆಗೋ ತನಕ ಈಗೂ ಬೆಳಗ್ಗೆ ಬಂದು ಮನೆಗೆ ಸಂತಾನ ಹೇಳೋದ್ರು.
ಅಲ್ಲ, ಈಗ ನೀವು ನೀವು ಬೊಟ್ಟು ಮಾಡ್ತಾ ಇರೋದು ಯಾರ ಮೇಲೆ? ಶಾಸಕರ ಮೇಲ, ಯಾರ ಮೇಲ?
ಇಲ್ಲ, ಈ ರೀತಿ ನೀವು ಅವು ಗೃಹ ಸಚಿವರಿಗೆ ದಾರಿ ತಿಕ್ ತಪ್ಪಿಸಿದ್ರಲ್ಲ, ದಾರಿ ತಪ್ಪಿಸಿದವರಿಗೆ ಯಾರ ಮ್ಯಾ ಯಾರು ಇಲ್ಲಿಂದ ರಿಪೋರ್ಟ್ ಕೊಟ್ಟಾರ? ಅವರೇ ಅಲ್ಲ, ಅವರೇ
ಹ್ಮ್ ಹ್ಮ್
ಯಾರು ಅಂತ ಯಾಕೆ ನೀವು ಮುಚ್ಚುಮರಿ
ಅಲ್ಲ.
ಅದ ಸರ್.
ಮಾಡಕತ್ತೀರಿ ನಿರಂಜನ್ ಸಾಹೇಬ್ರೆ?
ಇಲ್ಲ, ಮುಚ್ಚಿ ಮರಿ ಅಂದ್ರೆ ಈಗ ಮೇಡಮ್ ನನ್ನ ಮನೆಗೆ ಬಂದು ಈಗ ಬೆಳಿಗ್ಗೆ ಬಂದು ಹೇಳಿದ್ರು, ನಿನ್ನೆ ಹೇಳಿಕೆ ಬಂತ ಗೃಹ ಸಚಿವರ ಮೇಲೆ ನಾನೇ ಖಂಡನೆ ಮಾಡಿದೆ ಈ ರೀತಿ ಕೊಡೋದ್ರಿಂದ.
ಅಲ್ಲ, ನಾವು ನಾವೇ ಕೇಳ್ತೀವಿ, ನೀವು ಶಾಸಕರ ಹೆಸರು ತಗೊಂಡು ಮಾತಾಡ್ತಾ ಇದ್ದೀರಿ ಸರ್. ಸರ್
ಇಮಿಡಿಯೇಟ್ಲಿ ನನ್ನ ಮನೆಗೆ ಬಂದು ಹೇಳೋದ್ರಿ, ಈಗ ನಾನು ನಿಮ್ ಜೊತೆಗೆ ಅದೇನಿ, ಒಂದು ಕೂದಲೆಳೆಯಷ್ಟು ಅದನ್ನ ನಾನು ಇದಕ್ಕೆ ಈ ಕೇಸಿಗೆ ಏನ್ ಬೇಕೆಲ್ಲ ನಾನು ಸಹಕಾರ ಮಾಡ್ತೇನೆ ಅಂತ ಹೇಳೋದ್ರು.
ಏನಂತ ಹೇಳಿ?
ಅಲ್ಲ ನಿರಂಜನ್ ಅವರ, ನೀವು
ಯಾಕೆ ಬಂದ್ರಂದ್ರೆ ಯಾಕೆ ಬಂದ್ರಿ ಬಂದ್ರೆ ನನಗೆ ಧೈರ್ಯ ತುಂಬಿದ್ರಿ, ಮತ್ತೆ ನಿಮ್ ಜೊತೆಗೆ ಅದೇನೆ ಅಂತ. ಇನ್ನೂ ನಾಲ್ಕು ಮಂದಿ ಯಾರದಾರ ಅವ್ರ ಹೆಸರು ತಗೊಂಡು ಹೋದ್ರು, ಅವ್ರ ಹೆಸರು ಕೊಟ್ಟಿದ್ದೆ ನಾನು ಪೊಲೀಸ್ ಸ್ಟೇಷನ್ನಾಗ, ಅದನ್ನು ನಾನು ಕೊಟ್ರೆ ನಾನು ಇಮಿಡಿಯೇಟ್ಲಿ ಅರೆಕ್ಷನ್ ಮಾಡ್ತೇನೆ ಅಂತ ಹೇಳಿದ್ರು. ಹೌದಾ?
ನಿರಂಜನ್ ನಿರಂಜನ್ ಅವರ, ಈಗ ಈಗ ನೀವು ಶಾಸಕರು, ಕಮಿಷನರು ಮತ್ತ ಇವ್ರದ್ದು ಹೆಸರು ಹೇಳತ್ತೀರಿ,
ಈ ಮಾತಿಗೆ ನಾ ಈ
ಹೋಮ್ ಮಿನಿಸ್ಟರ್
ಹೋಮ್ ಮಿನಿಸ್ಟರ್ ಹೆಸರು. ಅಂದ್ರೆ ನೀವು ಶಾಸಕರ ಮೇಲೂ ಆರೋಪ ಮಾಡ್ತಾ ಇದ್ದೀರಾ?
ಶಾಸಕರ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು, ನನ್ನ ಜೊತೆಗಿದ್ರು ಅಂತ ಹೇಳಿದೆ ನಾನು. ಸೇಮ್ ಇವರು ಈ
ಅಲ್ ಏನ್ ಹೇಳ್ತೀರಿ? ಜೊತೆಗೆ ಇದ್ದನು
ಅಲ್ಲ,
ಕೇಸ್ನಾಗೆ
ಹಿಂಗ್ ಮಾಡಿದ್ರು ಅಂತ
ಜೊತೆಗೆ ಇದ್ಕೊಂಡೆ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದಾರ.
ಮಾಡ್ತಾ ಇದ್ದಾರೆ.
ಶಾಸಕರ?
ಈಗ ನಾನು ಓಪನ್ ಆಗಿ ಹೇಳಕ್ ಮನ್ಸಿಲ್ಲ, ಯಾಕೆ ಅವರು ನಮ್ಮ ನಾಯಕರಂತೆ ನಾನು ಸ್ವೀಕಾರ ಮಾಡಿದ್ದೆ, ನನ್ನ ರಾಜಕೀಯ ಗುರುಗಳವರು, ನಾನು ಅವ್ರ ಬಗ್ಗೆ ಆರೋಪ ಮಾಡಕ್ಕೆ ತಯಾರಿಲ್ಲ.
ಹಾ,
ಬಟ್ ಇದರ ಹಿಂದೆ ಒಂದು ದೊಡ್ಡ ಶಕ್ತಿನೇ ಇದೆ, ಕೈವಾಡ ಇದೆ.
ಕಾಣದ ಕೈಗಳ ಕೈವಾಡ ಇದೆ. ಹಾ.